ಎಲ್ಲರಿಗೂ M V ಚಾನಲ್ಗೆ ಸುಸ್ವಾಗತ. ಈ ದಿನ ವಿಶೇಷವಾಗಿ ನವರಾತ್ರಿ ನಡೀತಿರುವಂತಹ ಸಮಯ ಆಗಿರೋದ್ರಿಂದ ನಾವು ನವರಾತ್ರಿಯಲ್ಲಿ ನವದುರ್ಗೆಯರ ಚಿಂತನೆಯ ಜೊತೆಯಲ್ಲಿ ಪ್ರಮುಖವಾಗಿ ನಾವು ಆಯುಧ ಪೂಜೆ, ನವಮಿಯ ದಿನ ವಿಶೇಷವಾದಂಥ ಆಯುಧ ಪೂಜೆಯ ಬಗ್ಗೆ ನಾವು ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ. ಆಯುಧ ಪೂಜೆ ಅಂದರೆ ಏನು, ಇದರ ಆಚರಣೆ ಹೇಗೆ ಬಂತು, ಇದನ್ನು ಇದನ್ನು ಆಚರಣೆ ಮಾಡೋದ್ರಿಂದ ಏನಾದರೂ ಪ್ರಯೋಜನ ಇದೆಯಾ ಅಂತ ನಾವು ನೋಡಬೇಕಾದಾಗ, ಮೊದಲನೇದಾಗಿ ಆಯುಧ ಪೂಜೆಯನ್ನು ನಾವು ಅಸ್ತ್ರಗಳ ಪೂಜೆ, ಅಸ್ತ್ರ ಪೂಜೆ ಅಂತ ಕರೀತಾರೆ. ಅಸ್ತ್ರಗಳಂದ್ರೇನು? ಶಸ್ತ್ರಗಳು ಎಲ್ಲವೂ ಕೂಡ ಒಂದೇ. ಹಿಂದೆ ಸಾಮಂತ ರಾಜರು ಮತ್ತು ರಾಜರು ಇವರೆಲ್ಲವೂ ಇವರೆಲ್ಲರೂ ಏನು ಮಾಡ್ತಾಯಿದ್ರು, ಯುದ್ಧ ಆದಮೇಲೂ, ಯುದ್ಧ ಮಾಡುವುದಕ್ಕಿಂತ ಮೊದಲು ಸಹ ಈ ಶಸ್ತ್ರಗಳನ್ನೆಲ್ಲ ನೀಟಾಗಿ ತೊಳೆದು ಅದನ್ನು ಸಾಲಾಗಿ ಜೋಡಿಸಿ ಅದನ್ನು ಪೂಜೆ ಮಾಡ್ತಿದ್ರು. ಯಾಕೆಂದರೆ ಅವರ ಆ ಶಸ್ತ್ರಗಳು ಇದ್ರೇ ಅಲ್ವಾ ಶತ್ರುಗಳ ಮೇಲೆ ಹೋರಾಟ ಮಾಡಿ ಜಯಿಸುವಂಥ ಕೆಲಸ ಮಾಡ್ತಿದ್ದಿದ್ದು. ಇದು ಆಧುನಿಕ ಒಂದು ಕಾಲದಲ್ಲಿ ಬಂದಂತಹ ಒಂದು ಪರಂಪರೆ. ಆದರೆ ಇಲ್ಲಿ ಮುಖ್ಯವಾಗಿ ನಾವು ನೋಡಬೇಕಾಗಿರೋದು ವಿಷಯ ಏನಂತಂದರೆ, ನವಮಿಯ ದಿನದಲ್ಲಿ ತಾಯಿ ದುರ್ಗಾ ಪರಮೇಶ್ವರಿಯು ಚಾಮುಂಡೇಶ್ವರಿಯ ಅವತಾರವನ್ನು ತಾಳಿ ಮಹಿಷಾಸುರನನ್ನು ಸಂಹಾರ ಮಾಡಿದ ನಂತರ ಆ ಅಸ್ತ್ರಗಳೆಲ್ಲವೂ ಕೂಡ ಎಲ್ಲಂದರಲ್ಲಿ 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 ಆಕೆ ಬೀಳಿಸ್ಬಿಟ್ಟಿರ್ತಾಳೆ. ಯಾಕೆಂದರೆ ಅವನನ್ನು ಕೊಲ್ಲೋದಕ್ಕೆ ಆಕೆ ಉಪಯೋಗ ಮಾಡಿರುವಂಥ ಅಸ್ತ್ರಗಳ ಲೆಕ್ಕವೇ ಇಲ್ಲ. ಆ ಅಸ್ತ್ರಗಳನ್ನೆಲ್ಲ ಏನು ಮಾಡ್ತಾರೆ, ಯುದ್ಧ ಮುಗಿದ ನಂತರ ಅದನ್ನೆಲ್ಲ ತಗೊಂಡು ನೀಟಾಗಿ ಜೋಡಿಸಿ ಅದರ ರಕ್ತ ಕಲೆಗಳನ್ನೆಲ್ಲ ಮಾ ಒರೆಸಿ ನಂತರ ಅದನ್ನು ಜೋಡಿಸಿ ಪೂಜೆ ಮಾಡುವಂಥದ್ದು. ಯಾಕೆಂದರೆ ತಾಯಿಯ ಕೈಯಲ್ಲಿ ಹಿಡಿದಂಥ ಶಸ್ತ್ರಗಳು ಅಧಿಕವಾದ ಶಕ್ತಿಶಾಲಿಯಾದಂಥ ಶಸ್ತ್ರಗಳಾಗಿರುತ್ತೆ. ಹಾಗಾಗಿ ಅವುಗಳನ್ನೆಲ್ಲ ಜೋಡಿಸಿ ಪೂಜೆ ಮಾಡಿದ್ರು. ಈ ರೀತಿ ಈ ರೀತಿಯಾಗಿ ನಮಗೆ ಯಾರು ಪೂಜೆ ಮಾಡಿದ್ರು? ದೇವತೆಗಳು. ಈ ರೀತಿಯಾಗಿ ಈ ಪರಂಪರೆ ದೇವತೆಗಳಿಂದ ರಾಜಕುಲಕ್ಕೂ ಬಂದು ನಂತರ ಎಲ್ಲಿವರೆಗೂ ಬಂದಿದೆ ಈ ಆಧುನಿಕ ಕಲಿಗಾಲದಲ್ಲಿ ಅಂತಂದರೆ, ಕುಶಲಕರ್ಮಿಗಳಿಂದ ಹಿಡಿದು ಈಗ ಯಾರು ಅಸ್ತ್ರಗಳನ್ನೆಲ್ಲ ಯೂಸ್ ಮಾಡ್ತಾರೆ ಅಂತಂದರೆ ಮಿಲ್ಟ್ರಿ ಪಡೆಯೋರು ಇರ್ಬೋದು, ದೇಶ ಕಾಯುವ ಸೈನಿಕರಿರ್ಬೋದು, ಪೊಲೀಸರು ಅವರ ಗನ್ನುಗಳಿರ್ಬೋದು, ಅಥವಾ ಇವುಗಳನ್ನೆಲ್ಲ ಅಸ್ತ್ರಗಳು ಮನೆಯಲ್ಲಿ ಗೃಹಿಣಿಯರು ತಾವು ದಿನನಿತ್ಯ ಅಡಿಗೆಗೆ ಉಪಯೋಗ ಮಾಡುವಂತಹ ಒಂದು ಚಾಕಿರ್ಬೋದು, ಇವುಗಳನ್ನೆಲ್ಲ ತುರಿಯೋದು, ಇದೆಲ್ಲ ಏನಿರುತ್ತೆ ಅಡುಗೆ ಮನೆಗೆ ಸಂಬಂಧ, ಆಹಾರ ತಯಾರು ಮಾಡೋದು, ಇದು ಎಲ್ಲವನ್ನೂ ಸೇರಿಸಿ ತೊಳೆದು ನೀಟಾಗಿ ಒಂದು ಕಡೆ ಜೋಡಿಸಿ ಪೂಜೆ ಮಾಡುವಂಥದ್ದು. ಯಾಕೆಂದರೆ ಆ ಅಸ್ತ್ರಗಳು ಒಂದು ಕಡೆ ದೇಶವನ್ನು ನಮ್ಮನ್ನು ರಕ್ಷಿಸುವುದಾದರೆ, ಇನ್ನೊಂದು ಕಡೆ ನಮಗೆ ಆ ಶ ಅಸ್ತ್ರಗಳು ಆಹಾರ ಮತ್ತು ನಮ್ಮ ಅನುಕೂಲಕ್ಕಾಗಿ ನಾನಾ ರೀತಿಯಲ್ಲಿ ನಮ್ಮ ಅನುಕೂಲಕ್ಕಾಗಿ ಅಸ್ತ್ರಗಳನ್ನು ನಾವು ಉಪಯೋಗ ಮಾಡ್ತಾನೆ ಇರ್ತೀವಿ ದಿನನಿತ್ಯದಲ್ಲಿ ಅನ್ನೋದನ್ನು ಇಲ್ಲಿ ನಾವು ಮರಿಬಾರ್ದು. ಅದೇ ರೀತಿ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾಗಿದ್ದು ಇನ್ನೊಂದು ಅಂಶ ಏನಂತಂದರೆ, ಈ ಒಂದು ನಮ್ಮ ಕಲಿಗಾಲದಲ್ಲಿ ನೋಡುವಾಗ ಫ್ಯಾಕ್ಟ್ರಿಗಳ ಪೂಜೆ ಮಾಡುವಂಥದ್ದು, ಸಂಸ್ಥೆಗಳ ಪೂಜೆ ಮಾಡುವಂಥದ್ದು, ಗೃಹಗಳ ಪೂಜೆ ಮಾಡುವಂಥದ್ದು, ಹಾಗೆ ಸಂಗೀತಗಾರರು ತಮ್ಮ ಒಂದು ಸಂಗೀತ ಸ್ವರ ವಾದ್ಯಗಳನ್ನು ಪೂಜೆ ಮಾಡುವಂಥದ್ದು, ಡ್ಯಾನ್ಸರ್ಸ್ ಗೆಜ್ಜೆಗಳನ್ನು ಪೂಜೆ ಮಾಡುವಂಥದ್ದು. ಹಾಗೆಯೇ ಇದು ಎಲ್ಲಿವರೆಗೂ ಬರುತ್ತೆ ಅಂತಂದರೆ ಸರಸ್ವತಿಯ ಪೂಜೆಯ ಜೊತೆಯಲ್ಲಿ ಇದು ನಡೆಯುವಂಥದ್ದು. ಆಯುಧ ಪೂಜೆಯು ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಇವರುಗಳನ್ನು ನೆನೆಸ್ಕೊಂಡು ಏನು ಮಾಡುವಂಥದ್ದು, ಪೂಜೆಯನ್ನು ಮಾಡುವಂಥದ್ದು. ಹಾಗೆ ಲಕ್ಷ್ಮಿಯನ್ನು ನಾವು ಧನಕ್ಕಾಗಿ, ಸರಸ್ವತಿಯನ್ನು ಜ್ಞಾನಕ್ಕಾಗಿ, ಪಾರ್ವತಿಯನ್ನು ರಕ್ಷಣೆಗಾಗಿ ನಾವು ಈ ದಿನ ಪೂಜೆಯನ್ನು ಮಾಡ್ಕೋಬೇಕು, ನೆನೆಸ್ಕೋಬೇಕು. ಯಾಕೆಂದರೆ ಆಯುಧ ಪೂಜೆಯ ಮುಖ್ಯ ಉದ್ದೇಶವೇ ತಾಯಿಯನ್ನು ನೆನೆದುಕೊಳ್ಳುವುದು, ತಾಯಿ ಚಾಮುಂಡೇಶ್ವರಿಯನ್ನು ನಾವು ನೆನೆಸ್ಕೊಳ್ಳುವಂತಹ ದಿನ ಆಗಿರುತ್ತೆ. ಯಾಕೆಂತಂದರೆ ಈ ದಿನ ಶಿಷ್ಟ ರಕ್ಷಣೆ, ದುಷ್ಟ ದುಷ್ಟರಿಗೆ ಏನು ಸಂಹಾರ, ಶಿಷ್ಟ ರಕ್ಷಣೆ ಅನ್ನೋದನ್ನು ಒಂದು ತಂದುಕೊಂಡಂಥ ದೇವಿಯು ಸದಾ ತನ್ನ ಭಕ್ತರನ್ನು ನಮ್ಮೆಲ್ಲರನ್ನು ಕಾಪಾಡುವಂಥ ತಾಯಿಯನ್ನು ನಾವು ನೆನೆಸ್ಕೊಳ್ಬೇಕಾಗಿದೆ. ಯಾಕೆಂದರೆ ನಮಗೂ ಸಹ ಈ ಕಲಿಕಾಲದಲ್ಲಿ ದುಷ್ಟರಿಂದ ರಕ್ಷಣೆ ಬೇಕಾಗಿದೆ. ಆದ್ದರಿಂದ ಆಯುಧ ಪೂಜೆ ಅಂದರೆ ಬೇರೇನೂ ಅಲ್ಲ, ತಾಯಿಯನ್ನು ನೆನೆಸ್ಕೊಂಡು ನಮ್ಮನ್ನು, ನಮ್ಮ ಕುಲ ಬಾಂಧವರನ್ನು, ಈ ಮನುಷ್ಯ ಕುಲವನ್ನು ರಕ್ಷಿಸು ದುಷ್ಟರಿಂದ ಅನ್ನೋದು ಬೇಡ್ಕೊಳ್ಳೋದೇ ಆಗಿರುತ್ತೆ. ಇದರ ಜೊತೆಗೆ ನಾವುಗಳು ವಿದ್ಯೆಕ್ಕಾಗಿ ನಾವು ಸರಸ್ವತಿಯನ್ನು ಪೂಜೆ ಮಾಡುವಾಗ ಪುಸ್ತಕಗಳು, ಪೆನ್ನು, ಏನು ನಾವು ವಿದ್ಯಾಭ್ಯಾಸ ಕಲಿಯೋದಕ್ಕೆ ಉಪಯೋಗ ಮಾಡ್ತೀವಿ ಅದನ್ನೆಲ್ಲ ಒಂದು ಕಡೆ ಇಟ್ಟು ಪೂಜೆ ಮಾಡುವಂಥದ್ದು. ಇನ್ನು ಲಕ್ಷ್ಮಿ ಅಂದಾಗ ಧನ ಮತ್ತು ನಮ್ಮ ವಸ್ತ್ರ ಆಭರಣಗಳು ಇವುಗಳನ್ನು ಇಡುವಂಥ ಬೀರುವಿನ ಪೂಜೆ ಮಾಡುವಂಥದ್ದು. ಇನ್ನು ಮನೆಯಲ್ಲಿ ಉಪಯೋಗ ಮಾಡುವಂತಹ ಶಸ್ತ್ರಾಸ್ತ್ರಗಳು ಮತ್ತು ಕೃಷಿಕರು ತಮ್ಮ ನೇಗಿಲು ಮತ್ತು ಗುದ್ದಲಿ ಇವುಗಳನ್ನೆಲ್ಲ ಪೂಜೆ ಮಾಡುವಂಥದ್ದು. ಹೀಗೆ ಭೂಮಿ ಪೂಜೆಯನ್ನು ಸಹ ಇಲ್ಲಿ ಪ್ರಮುಖವಾಗಿ ಮಾಡುವುದು ಮುಖ್ಯ ಆಗಿರುತ್ತೆ. ಈ ಆಯುಧ ಪೂಜೆಯಲ್ಲಿ ಬಹಳ ಮುಖ್ಯ ಅಂದರೆ ನೋಡೋದಕ್ಕೆ ನಮ್ಗೆ ಏನು ಅನಿಸುತ್ತೆ, ಆಯುಧ ಪೂಜೆ ಬರೀ ನಾವು ಶಸ್ತ್ರಗಳನ್ನು ಪೂಜೆ ಮಾಡಿಬಿಡೋದಂತಲ್ಲ. ಮುಖ್ಯವಾಗಿ ವಾಹನಗಳು, ಕಲಿಗಾಲದಲ್ಲಿ ಮುಖ್ಯವಾಗಿ ವಾಹನಗಳು, ವಾಹನಗಳ ಪೂಜೆಯು ಸಹ ರೂಢಿಯಲ್ಲಿ ಬಂದಿದೆ. ಹೀಗೆ ಎಲ್ಲ ರೀತಿಯಲ್ಲೂ ಸಹ ವಾಹನಗಳನ್ನು ನೀಟಾಗಿ ತೊಳೆದು, ಒಬ್ಬೊಬ್ಬರ ಮನೆಯಲ್ಲಂತೂ ಇವಾಗಂತೂ ಬಿಡಿ ಎಷ್ಟು ಮೂರು ಮೂರು ನಾಲ್ಕು ನಾಲ್ಕು ಐದೈದು ಕಾರು, ಟೂ ವೀಲರ್ಸ್ಗಳಂತೂ ಹೇಳೋದು ಲೆಕ್ಕ ಬೇಡ. ಈ ರೀತಿಯಾಗಿ ಅವುಗಳನ್ನೆಲ್ಲವನ್ನು ಕೂಡ ತೊಳೆದು ಪೂಜೆ ಮಾಡುವಂಥದ್ದು ಜನಸಾಮಾನ್ಯರಿಂದ ಹಿಡಿದು ತುಂಬ ಐಷಾರಾಮಿ ಜೀವನ ನಡೆಸುವಂತಹ ಎಲ್ಲರೂ ಸಹ ಈ ಒಂದು ಆಯುಧ ಪೂಜೆಯನ್ನು ಸಂಭ್ರಮದಿಂದ ತಾಯಿ ಚಾಮುಂಡೇಶ್ವರಿಯನ್ನು ನೆನೆದುಕೊಂಡು ಪೂಜೆ ಮಾಡ್ತಾರೆ. ಇದು ಇಡೀ ನಮ್ಮ ಹಿಂದೂಗಳ ಹಬ್ಬವಾಗಿದ್ದು ಇಡೀ ಭಾರತದಲ್ಲೇ ಇದನ್ನು ಆಚರಣೆ ಮಾಡ್ತಾರೆ ಅನ್ನೋದನ್ನು ನಾವು ಇದರ ಒಂದು ಇತಿಹಾಸವನ್ನು ನಾವು ತಿಳ್ಕೊಂಡ್ವಿ. ಆದರೆ ಈ ಆಯುಧ ಪೂಜೆ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳು ನಮಗೆ ದೊರೆಯುತ್ತದೆ ಅನ್ನೋದು ಭಾಳ ಮುಖ್ಯ. ಆಯುಧ ಪೂಜೆ ಮಾಡೋದ್ರಿಂದ ಮುಖ್ಯವಾಗಿ ನಮಗೆ ದೊರೆಯುವಂಥದ್ದು ತಾಯಿ ಚಾಮುಂಡೇಶ್ವರಿ ಅಥವಾ ದುರ್ಗಾದೇವಿಯಿಂದ ಮೊದಲನೇದು ನಮಗೆ ರಕ್ಷಣೆ, ಯಶಸ್ಸು, ಅಭಯ, ಶ್ರೇಯಸ್ಸು ಮತ್ತು ಅಭಿವೃದ್ಧಿ, ನೆಮ್ಮದಿ, ಶಾಂತಿ. ಇದರ ಜೊತೆಗೆ ನಮ್ಮ ಗುರಿಗಳನ್ನು ಸಾಧಿಸುವಂತಹ ಒಂದು ಸಕ್ಸಸ್ ಆಗೋದು, ಗುರಿಯನ್ನು ಸಾಧಿಸುವಲ್ಲಿ ನಾವು ಸಕ್ಸಸ್ ಆಗುವಂಥದ್ದು. ಈ ಎಲ್ಲ ಬೆನಿಫಿಟನ್ನು ನಾವು ಪಡೆಯೋದ್ರಿಂದ, ಅನುಕೂಲಗಳನ್ನು ಪಡೆಯೋದ್ರಿಂದ ಆಯುಧ ಪೂಜೆಯನ್ನು ಮಾಡ್ತಾ ನಾವು ಲಕ್ಷ್ಮೀ, ಸರಸ್ವತಿ, ಪಾರ್ವತಿಯ ಜೊತೆಯಲ್ಲಿ ನಾವು ನಮ್ಮ ಈ ರಾಜರುಗಳು ಮತ್ತು ದೇವತೆಗಳೇ ಹಾಕ್ಕೊಟ್ಟಂತಹ ದೇವತೆಗಳಿಂದಲೇ ನಮಗೆ ಇದು ಕೊಡುಗೆಯಾಗಿ ಸಿಕ್ಕಂಥದ್ದು ಆಯುಧ ಪೂಜೆ ಅಂತಲೂ ಹೇಳ್ಬೋದು. ಈ ಆಯುಧ ಪೂಜೆಯಲ್ಲಿ ಮುಖ್ಯವಾಗಿ ಪಾಂಡವರು ಸಹ ತಮ್ಮ ಅಜ್ಞಾತ ವಾಸ ಮುಗಿದ ನಂತರ ಬನ್ನಿ ವೃಕ್ಷದಲ್ಲಿ ಇಟ್ಟಿದ್ದಂಥ ಅಸ್ತ್ರಗಳನ್ನು ತಗೊಂಡು, ರಹಸ್ಯವಾಗಿ ಇಟ್ಟಿದ್ದಂಥ ಆ ಅಸ್ತ್ರಗಳನ್ನು ತೆಗೆದುಕೊಂಡು ಪೂಜೆ ಮಾಡಿ ಯುದ್ಧ ಮಾಡಿದರು ಅನ್ನುವಂತಹ ಪ್ರತೀತಿಯನ್ನು ನಾವು ಕೂಡ ಇಲ್ಲಿ ನೆನೆಸ್ಕೊಳ್ಬೇಕಾಗಿ ಬರುತ್ತೆ. ಅಂದರೆ ಒಟ್ಟಿನಲ್ಲಿ ಆಯುಧ ಪೂಜೆಯಿಂದ ನಾವು ಈ ಆಯುಧ ಪೂಜೆಯನ್ನು ಮಹಾನವಮಿ ಪೂಜೆ ಅಂತಲೂ ಸಹ ನಾವು ನಮ್ಮ ಕರ್ನಾಟಕದಲ್ಲಿ ಕರಿತೀವಿ. ಈ ಆಯುಧ ಪೂಜೆ ರಾಜರ ಇನ್ನೂ ಬಿಟ್ಟಿರುವಂಥ, ಇನ್ನೂ ರಾಜರ ಕುರುಹಾಗಿ ಇರುವಂಥ ಅರಮನೆಗಳಲ್ಲಿ ಈಗಲೂ ಕೂಡ, ಅದರಲ್ಲೂ ನಮ್ಮ ಮೈಸೂರು ರಾಜರು ಕೂಡ ಈ ಪರಂಪರೆಯನ್ನು ಇದುವರೆಗೂ ಕೂಡ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ ಅನ್ನೋದು ನಮ್ಮ ಹೆಮ್ಮೆಯಾಗಿದ್ದು, ಈಗಲೂ ಸಹ ಸಿಂಹಾಸನ ಪೂಜೆ, ಮೈಸೂರಿನ ರಾಜರು ಉಪಯೋಗ ಮಾಡ್ತಿದ್ದಂಥ ಒಂದು ಶಸ್ತ್ರಗಳ ಪೂಜೆ, ಇದೆಲ್ಲವೂ ಅರಮನೆಯ ಪೂಜೆ, ಇದೆಲ್ಲವನ್ನು ಕೂಡ ಈಗಲೂ ಸಹ ಪಾರಂಪರಿಕವಾಗಿ ನಡೆಸ್ಕೊಂಡು ಬರ್ತಿರೋದು ಕಂಡಾಗ, ಕಣ್ಣಾರೆ ನಾವು ಕಂಡಾಗ ತುಂಬ ಹೆಮ್ಮೆ ಅನಿಸುತ್ತೆ. ಹಾಗಾಗಿ ನಾವು ಆಯುಧ ಪೂಜೆ ದಿನ ನಾವು ಮಹಾನವಮಿ ಈ ಹಬ್ಬದ ಆಚರಣೆಯನ್ನು ಮಾಡಿ ನಾವು ಕೂಡ ನಮ್ಮ ಕೈಲಾದ ಮಟ್ಟಿಗೆ ಮಾಡಿ ತಾಯಿಯ ಒಂದು ಅಭಯ ಹಾಗೂ ರಕ್ಷಣೆಯನ್ನು ಪಡೆಯೋಣ ಅಂತ ಹೇಳಿ ನಾನು ಈ ಒಂದು ಆಯುಧ ಪೂಜೆಯ ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನು ತಿಳಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಕೂಡ ಆಯುಧ ಪೂಜೆಯ ಅಥವಾ ಮಹಾನವಮಿ ಮಹಾನವಮಿ ಪೂಜೆಯ ಶುಭಾಶಯಗಳನ್ನು ಕೋರುತ್ತಾ ಆ ದುರ್ಗಾಮಾತೆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಸಹ ರಕ್ಷಣೆಯನ್ನು ಮಾಡಲಿ ಅಂತ ಕೈ ಮುಗಿತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ.